ಬಹಳ ದಿವಸದಿಂದ ನಾಟಿ ಕೋಳಿ ತಿನ್ಬೇಕು ಅಂತ ಆಸೆ ಕಣೋ.
ಜನ್ಮ ಜನ್ಮದ ಪ್ರೀತಿಗೆ.
ತಾತ ನರಸೇಗೌಡ ಅಂತ, ಅದಕ್ಕೆ ನರಸೇಗೌಡ ಅಥವಾ ನರಸಪ್ಪ ಅಂತ ಕರೆಯ. ಇದು ಮೂಲ ಹೆಸರು. ಇವತ್ತು ಹುಡುಕಿದ್ರು ಸಿಗ್ತಾ ಇಲ್ಲ ಆ ಹೆಸರು. ಎಲ್ಲ ಫೇಲ್ ಆಗಿ ಫೈನಲ್ ಆಗಿ ಕೆಲಸ ಸಿಕ್ಕಿದ ಮೇಲೆ ಓದಿದ್ದು ನಾನು. ಚಾಕ್ಲೇಟ್ ಕಟ್ ಮಾಡ್ಕೊತೀವಲ್ಲ ಹಾಗೆ ಮೂರು ಪೆಳ್ಳೆ ಇದ್ರೊಳಗಡೆ ಜೋಬ್ಗೆ ಇಟ್ಕೊಂಡೆ. ಹಾಕೊಂಡಾಗ ವಾಸನೆ ಬರ್ತಿರಲಿಲ್ಲ ಹೆಚ್ಚಿಗೆ. ಈಗ ಬಿಸಿಲಿನ ಕರಗ್ತಾ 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 ಚೆನ್ನಾಗಿ ವಾಸನೆ ಅವ್ರಿಗೆ ಗಮ್ಮ ತಿನ್ಬೋಣ ಅಂತ ಹಿಂಗೆ ತೆಗೆದ್ರೆ ಪುಸ್ತಕ ರ್ಯಾಪರ್ ನೆಂದೋಯ್ತು, ತುಪ್ಪ ಇಲ್ಲಿಲ್ವೇ ಇಲ್ಲ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ ಆ.
ಒಂದು ಮಾತು ಮೊದಲೇ ನಿಮಗೆ ತಿಳಿಸ್ಬಿಡೋದು ಒಳ್ಳೆಯದು. ನಾನೇನೇ ಮಾತಾಡಿದ್ರು ಅವು ಯಾವ ಕಾ ಕಾಲ್ಪನಿಕ ಕಥೆಗಳಲ್ಲ ಅಥವಾ ಊಹೆ ಮಾಡ್ಕೊಂಡು ಹೇಳೋವಲ್ಲ. ನಡೆದ ಘಟನೆಗಳು ನನ್ನ ಜೀವನದಲ್ಲ, ಒಂದು ಜೀವನ ಚರಿತ್ರೆ, ನಿಜವಾದ ಸತ್ಯ, ತುಂಬ ಸತ್ಯಕ್ಕೆ ಹತ್ತಿರವಾದ ವಿಚಾರಗಳನ್ನು ಮಾತ್ರನೇ ಹೇಳ್ತೀನಿ. ಅದರಲ್ಲಿ ನನಗೆ ಸ್ವಲ್ಪ ಅಪಾಯವೂ ಆಗ್ಬೋದು, ಅಪಾಯವಾಗ್ದೇ ಇರ್ಬೋದು, ಸಾರ್ವಜನಿಕ ಬೇಸರನೂ ಆಗ್ಬೋದು. ಅವೆಲ್ಲ ಒಂದು ಹೊಟ್ಟೆಗೆ ಹಾಕ್ಕೊಳ್ಳಿ ಅಂತ ನೀವು ಕೇಳೋದ್ರಿಂದ. ಯಾಕೆಂದರೆ ಏನೇ ಒಂದು ಹಿಡ್ಲಿ ನಾವು ಯಾಕೋ ಇತ್ತೀಚಿನ ದಿನಗಳಲ್ಲಿ ವೈಭವ ವೈಭವೀಕರಿಸ್ಕೊಂಡು ಒಳ್ಳೇದು ಮಾತ್ರ ನಾವು ಪ್ರಚಾರ ಮಾಡಿಸ್ಕೊಳ್ಳೋದು, ಕೆಟ್ಟದನ್ನು ಮುಚ್ಚಿಟ್ಕೊಳ್ಳೋದು, ಹಿಂಗೆಲ್ಲ ನಡೀತವೆ ಬರವಣಿಗೆ ಇದರಲ್ಲೆಲ್ಲ. ಇದು ಇತಿಹಾಸದಲ್ಲಿ ಆಗಿರ್ತಕ್ಕಂಥ. ಆದರೆ ನನಗೆ ಹಂಗೆ ಅನ್ನಿಸ್ತಾ ಇಲ್ಲ, ನನ್ನ ಬದುಕೇ ಹಂಗಿದೆ. ನನ್ನ ಬದುಕು ದೊಡ್ಡ ಶ್ರೀಮಂತ ಕುಟುಂಬ ಏನಲ್ಲ, ಸಣ್ಣ ಕುಟುಂಬ, ರೈತಾಪಿ ಕುಟುಂಬ, ಸಣ್ಣ ಹಿಡುವಳಿದಾರರು ಅಂತೀವಿ ನಮ್ಮ ಕಡೆ, ನಿಮಗೆ ಗೊತ್ತಿರ್ಬೋದಲ್ಲ, ಹೆಚ್ಚು ಜಮೀನಿಲ್ಲದೆ ಇರ್ತಕ್ಕಂಥದ್ದು. ಆಮೇಲೆ ದುಡ್ಡು ಕುಟುಂಬ. ನಾನು, ನಮ್ಮ ತಂದೆ ತಿಮ್ಮಮ್ಮ, ತಾಯಿ ತಿಮ್ಮಮ್ಮ, ತಂದೆ ನರಸಿಂಹಯ್ಯ ಅಂತ. ಇಲ್ಲಿಂದ ನೆಲಮಂಗಲ ತಾಲೂಕಿನ ಒಂದು ಒನ್ಸಂದ್ರ ಅನ್ನೋ ಗ್ರಾಮ ನಾವು ಹುಟ್ಟಿದ್ದು. ಭಾಳ ಆಶ್ಚರ್ಯ, ಅದ್ಭುತ. ಮೊದಲೇ ಹೇಳ್ಬಿಡ್ತೀನಿ ನಾನು, ನಮ್ಮ ಸಮಾಜ ಇಡೀ ವಿಶ್ವದಲ್ಲೇ ಒಂದು ಆರು ಲಕ್ಷ ಇರ್ಬೋದು ಒಟ್ಟು ಜನಸಂಖ್ಯೆ.
ಇಡೀ ವಿಶ್ವದಲ್ಲೇ
ಅಂದರೆ ಅಲ್ಪಸಂಖ್ಯಾತರಲ್ಲಿ ಸ್ವಲ್ಪ ಸಂಖ್ಯಾತರು. ಅಂದರೆ ಅಲ್ಪಸಂಖ್ಯಾತರಲ್ಲಿ ಸ್ವಲ್ಪ ಸಂಖ್ಯಾತರು, ಅಲ್ಪಸಂಖ್ಯಾತರೇ ಬ್ಯಾಕ್ವರ್ಡ್ ಕ್ಲಾಸು. ಅದರೊಳಗಡೆ ನಾವು ತುಂಬ ಬ್ಯಾಕ್ವರ್ಡ್ ಪೊಸಿಷನಲ್ಲಿದ್ದೀವಿ ಸಂಖ್ಯೆಯಲ್ಲಿ. ಯಾವ ಬೆನಿಫಿಟ್ಟು ನಮಗೆ ಸಿಗೋದಿಲ್ಲ. ಒಬ್ಬ ರಾಜಕಾರಣಿ ಆಗಬೇಕಾದ್ರೆ ಸಾಧ್ಯವೇ ಇಲ್ಲದೆ ಇರ್ತಕ್ಕಂಥ, ಯಾಕೆ ಸ್ಕ್ಯಾಟ್ರ್ ಆಗಿದ್ದೀವಿ. ಅದಿರೋದೇ ನಮ್ಮ ಕೋಲಾರ ಜಿಲ್ಲೆ, ತುಮಕೂರು ಜಿಲ್ಲೆ, ಬೆಂಗಳೂರು ಜಿಲ್ಲೆ, ಬೆಂಗಳೂರು ಸಿಟಿ, ಇನ್ನೊಂದು ಎರಡು ಭಾಗ ಅಂದರೆ ಹೊಸೂರು ಅಂತ ನಮ್ಮ ಮದ್ರಾಸಿನ ಈ ಗಡಿ ಭಾಗ, ಆ ಕಡೆ ಮಡಕಶಿರ, ಇಷ್ಟು ಬಿಟ್ಟರೆ ಮೈಸೂರು ಹತ್ರ ಒಂದು ಸ್ವಲ್ಪ, ಇಷ್ಟು ಬಿಟ್ಟರೆ ನೆಲ್ಲೂ ಇಲ್ಲ. ಆದರೆ ಅದೆಲ್ಲೋ ಒಂದು ಕಡೆ ಹೆಸರು ಕನ್ಫ್ಯೂಸ್ ಮಾಡುತ್ತೆ. ಹಿಂದೂ ಸಾದರ ಅಂತ ಅದರ ಹೆಸರು ಹಿಂದೂ. ಆಮೇಲೆ ಹಿಂದುತ್ವದ ಹೆಸರನ್ನ ಇಟ್ಕೊಂಡಿರೋದು ನಮ್ಮದು ಒಂದೇ ಸಮಾಜ, ಇನ್ಯಾವ ಸಮಾಜದಲ್ಲೂ ಹಿಂದೂ ಅಂತ ಬರೋದಿಲ್ಲ. ಇದಕ್ಕಿಂತ ಗಮನಿಸಿ ನೀವು, ಸಾವಿರಾರು ಜ ಜಾತಿಗಳಿದಾವಲ್ವ ಇಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಇಷ್ಟಿದ್ದಾವೆ, ವೀರಶೈವ, ಲಿಂಗಾಯತರು, ಬ್ರಾಹ್ಮಣರು, ಹಿಂದೂ ಅಂತ. ಹಿಂದೂ ಸಾದರ ಅಂತ ಅಧಿಕೃತವಾದ ಹೆಸರು ನಮ್ಮದು. ಅಂದರೆ ನಿಜವಾಗಿ ಕ್ಲೈಮ್ ಮಾಡ್ಬೇಕಾದ್ರೆ ನಾವೇ ಹಿಂದುತ್ವ ಆ ಲೆಕ್ಕದಲ್ಲಿ.
ಹೆಸರು ಜಾತಿ ಹೆಸರು ಜೊತೆಗೆ ಹಿಂದೂ ಇದೆ.
ಇರಲಿ ಹಿಂದೂ ಸಾದರ ಅದರ ಹೆಸರನ್ನೇ ಬರೋದು.
ಹಿಂದೂ
ಅದರೊಳಗಡೆ ಸಾದ್ ಗೌಡರು, ಸಾದ್ ಗೌಂಡರ್, ಸಾದ್ ಪಂಡರ್ ಅಂತ ಏನೋ ಉಪಜಾತಿಗಳಿರ್ತಾವಲ್ಲ, ಅವೆಲ್ಲ ಇರ್ತದೆ. ಇದು ಎಲ್ಲಿ ಮಿಸ್ಟೇಕ್ ಆಗುತ್ತೆ ಅಂತಂದರೆ, ಈ ಲಿಂಗಾಯತರಲ್ಲಿ ಸಬ್ ಕ್ಯಾಸ್ಟ್ ಬೇಕಾದಷ್ಟು ಇದಾವೆ. ಅದರೊಳಗಡೆ ಸಾದ ಲಿಂಗಾಯತರು ಅಂತ ಒಂದಿದೆ, ಬಹು ದೊಡ್ಡ ಪಂಗಡ ಅದು.
ಹೌದು,
ಈಗ ನಮ್ಮ ಬೊಮ್ಮಾಯಿಯವರು ಇರ್ಬೋದು, ಇವರೆಲ್ಲರೂ ಕೂಡ ಇದಾರಲ್ಲ, ನಮ್ಮ ಸಿದ್ದೇಶು, ಶಾಮನೂರು ಶಿವಶಂಕರ್, ಇವರೆಲ್ಲ ಸಾಧು ಲಿಂಗಾಯತರು ಅಂತ. ಅದು ಅದಕ್ಕೆ ಮಠಗಳು ಬೇರೆ ಬೇರೆ ಇದಾವೆ, ಬಿಟ್ಬಿಡಿ, ಅದು ಬೇರೆ ವಿಚಾರ. ನಿಮ್ಗೆ ಯಾಕೆ ಹೇಳಿದ್ರೆ ಬ್ಯಾಕ್ವರ್ಡ್ ಕ್ಲಾಸ್ ಆ ಥರದವರು. ಅಗ್ರಿಕಲ್ಚರ್ ನಮ್ಮ ಉತ್ಪತ್ತಿ ಮೂಲತಃ. ನಿಮ್ಗೆ ಹೇಳಬೇಕು ಅಂತಂದ್ರೆ ನಾವು ಎಲ್ಲಿಂದ ಬಂದು ಅನ್ನೋ ಪ್ರಶ್ನೆ ನಮಗೆ ಸಿಕ್ಕೇ ಇಲ್ಲ ಸರಿಯಾಗಿ. ಅಂದರೆ ಯಾವುದೋ ಒಂದು ಒರಿಜಿನಲ್ ಜಾತಿ ಯಾವುದು ಅಂತ ಪ್ರಶ್ನೆ ಬರುತ್ತೆ ನಮಗೆ. ಕಲ್ಚರ್ ಹೆಂಗಂದ್ರೆ ನಿಮ್ಗೆ ಆಶ್ಚರ್ಯ ಆಯ್ತು, ಇದು ತಮಾಷೆಯಾಗಿದೆ ಕೇಳ್ತೀನಿ. ಒಂದು ಜಾತಿ ಒಂದು ಕಲ್ಚರ್ ಇರ್ತದಲ್ಲ, ಒಂದು ದೇವ್ರುಗಳು ಮನ್ ದೇವ್ರುಗಳು ಬೇರೆ ಬೇರೆ ಇರ್ತಾವಲ್ಲ, ಶೈವರು ವೈಷ್ಣವರು, ಆಮೇಲೆ ಇದು ಇನ್ನೊಂದು ಬ್ರಾಹ್ಮಣರಿಗೆ ಬೇರೆ ದೇವರು, ಲಿಂಗಾಯತರಿಗೆ ಬೇರೆ ದೇವರು, ಒಕ್ಕಲಿಗೆ ಬೇರೆ ದೇವರು, ಹಾಗೆಲ್ಲ. ನಾವು ಎಲ್ಲೆಲ್ಲಿ ಹುಟ್ಟುತ್ತೀವಿ ಜೀವನ ಮಾಡ್ತಾ ಇದ್ದೀವೋ ಅಲ್ಲಿನ ದೇವರುಗಳೇ ನಮ್ಮ ದೇವರುಗಳು. ಅಂದರೆ ಹೇಗೆ ನಾನು ಇವಾಗ ತುಮಕೂರು ಇದು ತುಮಕೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಯಾರ್ಯಾರು ಇದ್ದಾರೋ, ನಮ್ಮ ಗೌರಿಬಿದನೂರು, ಆಮೇಲೆ ಮಠ ಇದು ತು ಪಾಲ, ಇದು ಕೋಲಾರ ಅಂದರೆ ಇದು ಇದು ಗೌರಿಬಿದನೂರು, ಇದು ಚಿಕ್ಕಬಳ್ಳಾಪುರ, ಈಗ ಪಾವಗಡ, ಇಲ್ಲೆಲ್ಲನೂ ರೆಡ್ಡಿ ಜನಾಂಗದವ್ರು ಜಾಸ್ತಿ ಇರೋದ್ರಿಂದ ಅವ್ರ ಜೊತೆಯಲ್ಲಿ ವಾಸ ಮಾಡ್ತಿರೋದ್ರಿಂದ ನಾವು ನಮ್ಮ ಭಾಳ ಸಂಬಂಧಿಕರದೆಲ್ಲ ರಾಮಲಿಂಗಾರೆಡ್ಡಿ, ತಿಮ್ಮಾರೆಡ್ಡಿ, ನಾರಾಯಣ ರೆಡ್ಡಿ, ತಿಪ್ಪಾರೆಡ್ಡಿ ಅಂತ ಇದ್ದಾವೆ.
ಪಾವಗಡ
ಏನು ಮಾಡ್ತೀರಿ ಅದಕ್ಕೆ? ಅವರಿಗೆ ವೆಂಕಟರಮಣ ಸ್ವಾಮಿ ದೇವರು, ಅವರಿಗೆ ಮಂದೇವರು.
ಒಂದೇವರು
ಈ ತುಮಕೂರು ಲಿಂಗಾಯತರು ಎಲ್ಲೆಲ್ಲಿದ್ದಾರೋ ಅವ್ರ ಜೊತೆಲಿ ಇದ್ದೀವಲ್ಲ ನಾವು, ಅವ್ರ ದೇವರು ವೀರಶೈವ ದೇವರುಗಳು, ವೀರಭದ್ರೇಶ್ವರ ಶೈವ, ರುದ್ರೇಶ್ವರ, ಆ ಥರದ ಈಶ್ವರನ ಪಂಗಡಕ್ಕೆ ಸೇರಿದವರು ದೇವರುಗಳು. ವಿಭೂತಿ ಇಟ್ಕೊಂಡು ಅದು ಕೂಡ ನಡೆಯುವಂಥ ಪರಿಸ್ಥಿತಿ ಇದ್ದಾವೆ. ಎಷ್ಟೋ ಜನ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಲಿಂಗನೂ ಕಟ್ಕೊಂಡ್ಬಿಟ್ಟಿರ್ತಾರೆ. ಅವಾಗೇನೋ ಕನ್ವರ್ಷನ್ ಎಲ್ಲ ಅದೆಲ್ಲ ಆ ಕಾಲದಲ್ಲಿ. ಅಂದರೆ ಎಷ್ಟೋ ವರ್ಷಗಳ ಹಿಂದೆ ಯಾವುದೋ ಮೂಲ ಜನಾಂಗದವರು ಓಡ ಬಂದೋ ವಲಸೆ ಬಂದೋ ಎಲ್ಲೋ ಸೆಟ್ಲ್ ಆಗುವಾಗ ಸಾ ಹಿಂದೂ ಸಾದರ ಅಂತ ಯಾಕೆ ಬಂತಂದ್ರೆ ಸಾಧು ಪ್ರಾಣಿಗಳು, ಇವ್ರಿಗೆ ಧೈರ್ಯ ಇಲ್ಲ ಯಾವುದಕ್ಕೂ ಕೂಡ, ಬದುಕಿಗೆ ಧೈರ್ಯ ಇಲ್ವಲ್ಲ. ಹಾಗಾಗಿ ಪ್ರಬಲವಾದ ಜನಗಳ ಜೊತೆಯಲ್ಲಿ ಹೊಂದ್ಕೊಂಡು ಹೋಗೋಕ್ಕೋಸ್ಕರ ಹೊಂದ್ಕೊಂಡ್ಬಿಟ್ಟು ಆಯಾ ಭಾಗದ ಪಟೇಲರು ಗೌಡರು ಯಾರಿದ್ರೋ ಅವರು ಒಂದಿಷ್ಟು ಹಿಡುವಳಿ ಜಮೀನು ಗಿಮೀನು ಕೊಟ್ಟು ಅಲ್ಲಿ ಬದುಕೊಂಡು ಅದೇ ಆಗ್ಬಿಟ್ಟು ಅವ್ರಿಗೆ ಹಿಂದೂ ಸಾದರ ಮಾಡ್ಕೊಂಬಿಟ್ಟಿದ್ದಾರೆ. ಹಿಂದೂಗಳು ಸಾಧು ಜನಾಂಗ ನಾವು ಅನ್ನೋ ಅರ್ಥ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಎರಡು ಥರ ಇದೆ. ಒಂದು ಮೂಲತಃ ಜೈನ ಕ ಇದರಿಂದ ಬಂದಿರ್ಬೋದು ಅಂತ. ಅವತ್ತು ಆವತ್ತು ನಾನ್ನೂರು ಐನೂರು ವರ್ಷಗಳ ಕಾಲದಲ್ಲಿ ವಾರಗಳಾಯ್ತಲ್ಲ ಈ ಪಾಳ್ಯಗಾರರದು. ಆ ಪಾಳ್ಯಗಾರರು ವಾರಗಾದಾಗ ಯಾರೋ ಕೆಲವು ಜೈನ ಮುನಿಗಳು ಹತ್ತು ಕಡೆಯಿಂದ ಹೋರಾಟದಲ್ಲಿ ಒದ್ದಾಟಕ್ಕೆ ಸಿಕ್ಕಾಕೊಂಡು ಈ ಕಡೆಗೆ ಬಂದುಬಿಟ್ಟಿರ್ತಾರೆ ಓಡಿ. ಉತ್ತರ ಭಾರತದಿಂದ ಕರ್ನಾಟಕ, ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಿಂದಲೂ ಈ ಕಡೆಗೆ ಬಂದ್ಬಿಟ್ಟಾಗ ಇಲ್ಲಿ ಪಳೆಯುಳಿಕೆ ಎತ್ತಾರೆ. ಯಾವ್ಯಾವ ಊರಿನಲ್ಲಿ ಜಾಗ ಸಿಕ್ತೋ ಅಲ್ಲೇ ಅನುಸರಿಸ್ಕೊಂಡು ಇದ್ಕೊಂಡು ಹತ್ತಾರು ವರ್ಷ ಆದಮೇಲೆ ಅಲ್ಲೊಂದಿಷ್ಟು ಜಮೀನು ಯಾರು ತೊಲಗಿಸ್ಕೊಂಡು ತೊಗೊಂಡು ಏನೋ ಮಾಡಿ ಅಲ್ಲೇ ಕಟ್ಕೊಂಬಾಗಿದೆ. ಈಗ ನೋಡಿ, ನನ್ನ ಹೆಸರು ಮೂಲತಃ ನರಸಪ್ಪ, ನಮ್ಮ ಅಪ್ಪನ ಹೆಸರು ನರಸಿಂಹಯ್ಯ, ತಾ ಹೆಣ್ಣು ಮಕ್ಕಳದ್ದು ತಿಮ್ಮಮ್ಮ, ಚಂದ್ರಮ್ಮ, ರಂಗಮ್ಮ, ವೆಂಕಟರಂಗಮ್ಮ, ಈ ಥರದ ಹೆಸರುಗಳಿದ್ದಾವೆ. ಯಾವುದಕ್ಕಾದರೂ ಬಸವರಾಜು, ಅದು ಲಿಂಗಾಯತರಿಗೂ ಆಗುತ್ತೆ, ಇನ್ಯಾರಿಗೂ ಅದು ಚಂದ್ರಶೇಖರ ಅನ್ನೋದು ಬಹುತೇಕ ಬ್ರಾಹ್ಮಣರಿಗೆ ಆಗುತ್ತೆ. ಹೀಗೆ ವಿಚಿತ್ರವಾಗಿ ಆಗಿ ಇವತ್ತು ಯಾವುದೋ ಒಂದು ಹಿಂದೂ ಸಾದರ ಸಮಾಜ ಅಂತ ನಾವು ಕಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮದೇ ಆದಂಥ ಒಂದು ಸಮಾಜ ಇದೆ. ನಮಗೆ ಆ ಜಾತಿ ಲೆಕ್ಕ ಏನಿಲ್ಲ. ಜಾತಿಯ ಆಧಾರದ ಮೇಲೆ ನಾವು ಯಾವುದೇ ಸ್ಥಾನಮಾನಗಳಿಗೆ ಹೋಗೋ ಸ್ಥಿತಿಲೂ ಇಲ್ಲ ಇವತ್ತು. ನಾನು ಏನಾದರೂ ಎಮ್ ಎಲ್ ಎ ಆಗಿದ್ದರೆ ಅದು ನನ್ನ ವರ್ಚಸ್ಸು ಮತ್ತು ರಾಮಕೃಷ್ಣ ಹೆಗ್ಡೆಯವರ ಸಹವಾಸ, ಅವ್ರು ನನಗೆ ಟಿಕೆಟ್ ಕೊಟ್ಟು ಎಮ್ ಎಲ್ ಎ ಮಾಡಿದ್ದು. ಇನ್ನೊಬ್ಬರು ತುಮಕೂರಿನಲ್ಲಿ ನಿಮಗೂ ಗೊತ್ತಿರ್ಬೋದು, ನರ್ಸ್ ಇದು ಲಕ್ಷ್ಮೀ ನರಸಿಂಹಯ್ಯನವರು ಅಂತ ಅಂದ್ಬಿಟ್ಟು ನನಗಿಂತ ಒಂದೆರಡು ವರ್ಷ ಮುಂಚೆ ಎಮ್ ಎಲ್ ಎ ಆಗಿದ್ರಲ್ಲಿ ತುಮಕೂರಿನಲ್ಲಿ, ಜನತಾ ಪಾರ್ಟಿ ಅಂತ. ಅವರು ಜನತಾದಳ, ನಾನು ಜನತಾದಳದ. ಇದು ಒಂದು ಭಾಗ ಬಿಡಿ. ಇದು ಹೇಳಿದೆ ನೆಲಮಂಗಲದ ಹತ್ರ ಹೊನ್ನಸಂದ್ರ ಅನ್ನೋ ಒಂದು ಸಣ್ಣ ಗ್ರಾಮ, ಒಂದು ನೂರೈವತ್ತು ಮನೆ ಇರೋ ಗ್ರಾಮದಲ್ಲಿ, ಅಲ್ಲಿ ಕೇವಲ ಲಿಂಗಾಯತರು ಮತ್ತು ಸಾದರೆ ಇರ್ತಕ್ಕಂಥ ಜಾಗ.
ಗ್ರಾಮ.
ಇಲ್ಲಿ ನಾವು ಅವರು ಕೊಟ್ಟು ತಗೊಳ್ಳೋದು ಅವೆಲ್ಲ ಏನಿಲ್ಲವೇ ಇಲ್ಲ. ಹಾಗಾಗಿ ಇದು ಬ್ಯಾಕ್ಗ್ರೌಂಡ್ ಹೇಳ್ಬಿಟ್ಟೆ. ಮೂಲ ಹೆಸರು Honnasandra Narasimhaiah Chandrashekhara, H N Chandrashekhara. H ಅಂದರೆ ಹೊನ್ನಸಂದ್ರ ನನ್ನ ಹೆಸರು.
ಹ್ಞೂ
ಅದಕ್ಕಿಂತ ಮುಂಚೆ ಹೆಸರಿದ್ದಿದ್ದು ಹುಟ್ಟಿದಾಗ ನಮ್ಮ ತಾತ ನರಸೇಗೌಡ ಅಂತ, ಅವ್ರು ಸತ್ತಾಗ ನಾನು ಹುಟ್ಟಿದ್ನಂತೆ. ಅದೊಂದು ಸ್ವಲ್ಪ ದಿವಸ ಆದಮೇಲೆ ಅದಕ್ಕೆ ನರಸೇಗೌಡ ಅಥವಾ ನರಸಪ್ಪ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು, ನರಸಪ್ಪ. ಆಮೇಲೆ ಈ ಜಾತಕ ಗೀತಕ ನೋಡ್ಕೊಂಡು ಏನೋ ಮಾಡ್ತಾರಲ್ಲ, ಹೆಸರು ಬಲ್ಲ ಚಾ ಬಂತು ಅಂತ ಲೆಕ್ಕದಲ್ಲಿ, ಚಾ ಬಂದಾಗ ನರಸಪ್ಪ ಸರಿ ಹೋಗಲ್ಲ ಅಂತ ಅದಿದ್ಗಂಡ್ಲಿ ಹೆಸರು ಇದು ಚಂದ್ರಶೇಖರ್ ಅಂತ ಬರ್ಸಿದ್ರು ರಿಜಿಸ್ಟರ್ನಲ್ಲಿ, ಸ್ಕೂಲಿಗೆ ಸೇರಿಸ್ಬೇಕಲ್ಲ.
ಹಾಂ, ದಾಖಲೆ.
ದಾಖಲೆ ಏನಾಗೋಯ್ತು, ನರಸಪ್ಪ ಹೊರಟೋಯ್ತು. ನರಸಪ್ಪ ನರಸೇಗೌಡ ಹೋಗಿ ಚಂದ್ರಶೇಖರ ಎಚ್ ಎನ್ ಆಯಿತು ಹೊನ್ನಸಂದ್ರ. ಇದು ಮೂಲ ಹೆಸರು. ಇವತ್ತು ಹುಡುಕಿದ್ರು ಸಿಗ್ತಾ ಇಲ್ಲ ಆ ಹೆಸರು. ಹಂಗಾಗೋಗ್ಬಿಟ್ಟಿದ್ದೀನಿ ನಾನು, ನಿಮ್ಮ ಗೊತ್ತು ಯಾರದು ಅಂತಾರೆ.
ಹಂಗೆ ಹೇಳಿದ್ರೆ ಯಾರಿಗೂ ಗೊತ್ತೂ ಆಗಲ್ಲ.
ಆಮೇಲೆ ನಾವು ಅವತ್ತಿನ ಕಾಲಕ್ಕೆ ಏಕೋಪಾಧ್ಯಾಯ ಶಾಲೆಗಳೇ ಇದ್ದಿದ್ದು, ಅಲ್ಲಂತ ಓದಂಥ ಜನ ನಾನು. ನಮ್ಮ ತಂದೆ ಹೇಳಿದ್ನಲ್ಲ ನರಸಿಂಹಯ್ಯ ಅಂತ ವ್ಯವಸಾಯಸ್ಥರು, ನಮ್ಮ ತಾಯಿ ತಿಮ್ಮಮ್ಮ, ಅವರೇನು ಹೆಚ್ಚಿಗೆ ಓದೇ ಇಲ್ಲ. ತಂದೆಯವರು ಎಂಥದೋ ಸೆವೆಂತ್ ಸ್ಟ್ಯಾಂಡರ್ಡ್ ಅಂತ ಏನೋ ಅಂತಾರಲ್ಲ, ಲೋಯರ್ ಮಿಡ್ಲ್ ಕ್ಲಾಸ್ ಅಂತಾರಲ್ಲ, ಅದನ್ನು ಓದ್ಕೊಂಡಿದ್ರು. ಅವತ್ತೇ ನಮಗಿಂತ ಬುದ್ಧಿವಂತರಾಗಿದ್ದರು, ಬರವಣಿಗೆ ಗಿರವಣಿಗೆ ಚೆನ್ನಾಗಿತ್ತು ಅವ್ರಿಗೆ. ಆದರೂ ಸ್ವಲ್ಪ ಅನುಕೂಲ ಇದ್ದರು, ಓದಿಸುವುದರಲ್ಲಿ ಉತ್ಸಾಹಗಳಿರಲಿಲ್ಲ ಹಳ್ಳಿಗಳ ಕಡೆ ಆ ಕಾಲದಲ್ಲಿ. ಒಂದು ಸ್ಕೂಲ್ ಇರೋದು ಸರ್ಕಾರದವ್ರು ಮಾಡಿದರು, ಒಂದು ಕಟ್ಟಡ, ಒಂದೇ ರೂಮು. ಆ ರೂಮಲ್ಲಿ ಒಂದರಿಂದ ನಾಲ್ಕನೇ ತರಗತಿ ಕ್ಲಾಸು, ಒಂದು ಮಣೆ ಹಾಕೋರು. ಆ ಮಣೆಯ ಈ ಕಡೆ ಕೂತ್ಕೊಂಡ್ರೆ ಒಂದನೇ ಕ್ಲಾಸು, ಈ ಕಡೆ ಕೂತ್ಕೊಂಡ್ರೆ ಎರಡನೇ ಕ್ಲಾಸು, ಇನ್ನೊಂದು ಮನೆಯಲ್ಲಿ ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು, ಒಂದು ಮೇಷ್ಟ್ರಿಗೆ ಇದು ಅಂತ ಇದ್ದಿದ್ದು ಚಾಕ್ ಪೀಸ್. ಆದರೆ ಮೇಷ್ಟ್ರುಗಳು ತುಂಬ ಉತ್ತಮವಾದ ಮೇಷ್ಟ್ರುಗಳು, ಒಬ್ಬರೇ ಇದ್ದರೂ ಕೂಡ ಪ್ರಕಾಂಡ ಪಂಡಿತರಾಗಿರ್ತಿದ್ರು. ಅವರ ಅಧ್ಯಯನ ಚೆನ್ನಾಗಿತ್ತು. ಅಂದರೆ ಅವ್ರ ಕಾಲದಲ್ಲಿ ವಿದ್ಯಾಭ್ಯಾಸ ಕೊಟ್ಟ ಮೇಷ್ಟ್ರುಗಳು ಪ್ರಾಮಾಣಿಕವಾಗಿ, ಹಣ ಇಂಪಾರ್ಟೆಂಟ್ ಆಗಿರಲಿಲ್ಲ, ಕರ್ತವ್ಯ ಕರ್ತವ್ಯ ಪ್ರಜ್ಞೆ, ನನ್ನ ಕಮಿಟ್ಮೆಂಟು, ಬದ್ಧತೆ ಅಂತ.
ಸಮಾಜಕ್ಕೆ ಕೆಲಸ ಮಾಡಬೇಕು.
ಹಾಂ ಹಾಂ ಅಂದರೆ ಒಳ್ಳೆ ಗ್ರಾಮರ್ ಹೇಳ್ಕೊಡೋದು, ಒಳ್ಳೆ ಇಂಗ್ಲೀಷ್ ಹೇಳ್ಕೊಡೋದು, ಆಮೇಲೆ ಸರಿದಾರಿಗೆ ತರ್ತಕ್ಕಂಥದ್ದು ಮಕ್ಕಳನ್ನ. ಆಮೇಲೆ ಅವ್ರ ಮೇಲೆ ಬಿಟ್ಬಿಡೋರು ಊರೆಲ್ಲ ಸೇರಿಕೊಂಡು, ಅದೇನೋ ಮೇಷ್ಟ್ರು ನೀವು ಬಂದಿದ್ದೀರ ನಮ್ಮ ಮಕ್ಳಿಗೆ ಅದೇನೋ ಸ್ವಲ್ಪ ಸಾರಿ ಅಂದರೆ ಆ ಒಂದು ಮಾತುಕತೆಯಲ್ಲಿ ನಿಯತ್ತಿತ್ತು. ನಿಮ್ಮ ಊರಿಗೆ ನಾನು ಮೇಷ್ಟ್ರಾಗಿ ಬಂದಿದ್ದೀನಿ, ನಿಮ್ಮ ಹುಡುಗರನ್ನೆಲ್ಲ ವಿದ್ಯಾಭ್ಯಾಸ ಒಬ್ಬನೇ ಆದರೂ ಕೂಡ ಹಂಗೆ ಮಾಡ್ತಿದ್ರು ಅಂತ ನನಗನ್ಸತ್ತೆ. ನಾವು ಹೋದಾಗ ಒಂದರಿಂದ ನಾಲ್ಕರವರೆಗೂ ಒಂದೇ ಒಬ್ಬರೇ ಮೇಷ್ಟ್ರು ನಮಗೆ, ನಾಲ್ಕರಿಂದ ಆರನೇ ತಾರೀಕುವರೆಗೂ, ಏಳು ಏಳನೇ ತಾರೀಕುವರೆಗೂ ಮತ್ತೆ ಅದು ಏಳನೇ ಕ್ಲಾಸ್ವರೆಗೂ ಅಲ್ಲಿಂದ ಒಂದು ಮೂ ಒಂದು ಮುಖ ಒಂದು ಮುಕ್ಕಾಲು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಪಾಠ ಕೇಳ್ಕೊಂಬರ್ಬೇಕಾಯ್ತು.
ಏಳನೇ ಏಳನೇ ಕ್ಲಾಸ್.
ಇನ್ನೊಂದು ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲ್ ಎಲ್ಲ ನಮ್ಮದು.
ಹ್ಞೂ ಯಾವ ಊರದು?
ಒಂದ್ಸಂದ್ರ
ವನ್ನಸಂದ್ರ ನೆಲಮಂಗಲ ತಾಲೂಕು, ಎಂಟಕಾನಹಳ್ಳಿ ಪಕ್ಕದಲ್ಲಿ ಬರ್ತದಲ್ಲಿ, ಕಸಬಾ ಹೋಬ್ಳಿಗೆ ಬರ್ತದೆ. ನೆಲಮಂಗಲದಿಂದ ಒಂದು ಏಳು ಕಿಲೋಮೀಟ್ರ್ ದೂರದಲ್ಲಿ, ಕುಣಗುಲ್ ಕಡೆ.
ತುಮಕೂರು ಕಡೆಗೆ, ಕುಣಿಗಲ್ ಕಡೆಗೆ.
ಹ್ಞೂ, ಕುಣಗುಲ್ ಕಡೆ ಜಮೀನಿತ್ತು.
ಓ, ಈ ಕಡೆಗೆ.
ಆಮೇಲೆ ಸ್ವಲ್ಪ ಜಮೀನು ಇತ್ತು. ಆದರೆ ಜಮೀನು ಹೆಂಗಿತ್ತು ಅಂದರೆ, ಇದ್ದು ಅದು ತುಂಬ ಕೆ ಬಡವರೇನಲ್ಲ ನಾವು, ಇತ್ತು ಜಮೀನು. ನಮ್ಮ ತಂದೆಯವ್ರಿಗೆ ಮೂರು ತಮ್ಮ ಅಣ್ಣ ತಮ್ಮದಿರು, ನರಸೇಗೌಡ ಅಂತ ಗೌಡಿಕೆ ಬಂದ್ಬಿಟ್ಟಿತ್ತಲ್ಲ, ಆ ಗೌಡಿಕೆ ಒಳಗಡೆ ಈ ಶೋಕಿಗೋಸ್ಕರ ಧಾರಾಳ ಮಾಡಬೇಕು, ಚೆನ್ನಾಗಿರ್ಬೇಕು ಅಂತ ಮಕ್ಕಳನ್ನೆಲ್ಲ ಒಳ್ಳೊಳ್ಳೆ ಬಿಳಿ ಬಟ್ಟೆ ಒರೆಸ್ಬಿಟ್ಟು ಆ ಕಾಲದಲ್ಲೇ ಹೊಲಕ್ಕೆ ಬಿಡ್ದೇನೆ ಬರೀ ಸೂಪರ್ವಿಷನ್ ಮಾಡ್ಕೊಂಬರೋ ಥರದಲ್ಲಿ ಅವರು ಶ್ರೀಮಂತರ ಥರ ದರ್ಪದಲ್ಲಿ ಓಡಾಡಿ ಓಡಾಡಿ ಒಂದೊಂದೇ ಮಾರ್ಕೊಂಡು ಮಾರ್ಕೊಂಡು ನಮ್ಮ ಕೈಗೆ ಚಿಪ್ ಥರ ಕಡಿಮೆ ಕೊಟ್ಬಿಟ್ಟಿದ್ರು.
ಹಾಂ
ಅಂದರೆ ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಮಾರ್ಕೊಂಡಿದ್ರು. ಇವತ್ತು ನೋಡಿ, ನನಗಿಲ್ಲಿ ಉಳಿದಿದ್ದೇನೆ ಎರಡೆರಡೂವರೆ ಎಕರೆ ಮೂಲ ಜಮೀನಲ್ಲಿ ಸಿಕ್ಕಿದ್ದು ನನಗೆ. ಅಂದರೆ ನಮ್ಮ ತಂದೆ ನನಗೆ ಬುದ್ಧಿ ಬರೋಕ್ಕೆ ಮುಂಚೆನೇ ಮಾಡಿಬಿಟ್ರು. ಹಾಗೆ ಅಣ್ಣ ತಮ್ಮದೆಲ್ಲ ಆಗೋಯ್ತು. ಒಟ್ಟು ಐದು ಜನ ನಾವು ಮಕ್ಕಳು, ಪ್ಲಸ್ ಒಂದು. ಏನಿದು ಪ್ಲಸ್ ಒಂದು ಅಂತಿರಲ್ಲ, ನಮ್ಮ ತಂದೆಗೆ ಮಕ್ಕಳೇ ಐದು ಜನ. ನಮ್ಮ ಮನೆ ಎದುರುಗಡೆ ಮನೆಯಲ್ಲಿ ಒಬ್ಬ ಲಿಂಗಾಯತರ ಮನೆಯಲ್ಲಿ ಇನ್ನೂ ನಮಗಿಂತಲೂ ಬಡವರಾಗಿದ್ದಂಥವ್ರ ಮನೆಯಲ್ಲಿ ಒಂದು ಹೆಣ್ಣು ಮಗು ತಂದೆ ತಾಯಿ ಇದ್ದರು. ಆ ಹೆಣ್ಣು ಮಗು ಅನಿವಾರ್ಯವಾಗಿ ನಮ್ಮನೆಲ್ಲ ಬೆಳೆದ್ಬಿಟ್ಟು ಅವರಿಗೆ ಕಷ್ಟ ಇದ್ದಿದ್ದರಿಂದ ನಾವು ಅವರು ಅಣ್ಣ ತಮ್ಮದಿರು ಅಕ್ಕ ತಂಗಿದ್ರ ಥರ ಆಗೋಗ್ಬಿಟ್ಟಿದ್ದು.
ವಾವ್,
ಬಹುತೇಕ ಎಲ್ಲ ತೀರ್ಮಾನಗಳನ್ನು ನಾವು ಅವರು ಕೂತ್ಕೊಂಡೇ ಮಾಡ್ತಿದ್ದು, ಅವ್ರ ವಿಚಾರನೂ ಕೂಡ.
ಆ ಹೆಣ್ಮಗು ವಿಚಾರವಾಗಿ.
ಆ ಹೆಣ್ಮಗು ಅವರು ಅಂದರೆ ನನಗಿಂತ ದೊಡ್ಡವರು, ಅಂದರೆ ಅಕ್ಕದೇರು ಇಬ್ಬರು, ನನಗೆ ಮೂಲ ಅಕ್ಕದೇರು ಇಬ್ಬರು, ಆಮೇಲೆ ಇಬ್ಬರು ತಂಗಿದಿರು, ನಾನು ಮಧ್ಯಮ. ಆ ಅಕ್ಕ ಬೇರೆ ಸೇರ್ಕೊಂಡ್ರು. ಅವರ ಹೆಸರುಗಳೆಂದರೆ ಶಾಂತ ಶಾಂತ ಶಾರದಾ, ಲಲಿತಾ, ಪ್ರೇಮ, ಕಮಲ. ಈಗ ಅವರಿಬ್ಬರು ಮೂರು ನಾಯಿ ಅವ್ರಿಬ್ಬ ಅವ್ರನ್ನೂ ಸೇರಿಸ್ಕೊಂಡು ಐದು ಜನ ಹೆಣ್ಮಕ್ಳಲ್ಲಿ ಇಬ್ಬರು ತೀರೋಗ್ಬಿಟ್ಟಿದ್ದಾರೆ, ಒಂದು ಅಕ್ಕನೂ ಒಂದು ತಂಗಿ. ಅವರ ಪಾಡಿಗೆ ಅವ್ರು ನೆಟ್ಟಿಗಿದ್ದಾರೆ, ಏನು ತೊಂದರೆ ಇಲ್ಲ. ಇದು ಒಂದು ಭಾಗ. ಈಗ ನನ್ನ ಹೆಸರು ನರಸಪ್ಪ ಇದ್ದದ್ದು ನರಸೇಗೌಡ ಆಗಿ ಕರೆದು, ನರಸೇಗೌಡ ಹೋಗಿ ಎಚ್ ಎನ್ ಚಂದ್ರಶೇಖರ ಆಗಿ ನಾನು ವಿದ್ಯಾಭ್ಯಾಸ ಶುರು ಮಾಡ್ಕೊಂಡೆ. ಬುದ್ಧಿವಂತ ವಿದ್ಯಾಭ್ಯಾಸ ಅಲ್ಲ, ನನಗೆ ಏನು ಗೊತ್ತಿಲ್ಲಪ್ಪ, ಮುಖ್ಯಮಂತ್ರಿ ಪಟ್ಟ ಬಂದ್ಬಿಡ್ತಾ, ಅದು ಯಾವ ಸವಲತ್ತು ಇಲ್ಲ ಮುಖ್ಯಮಂತ್ರಿದು, ಅನುಕೂಲಗಳು ಇಲ್ಲ, ನನ್ನಿಂದ ಅನಾನುಕೂಲಗಳು ಇಲ್ಲ ಅಂತ ಮುಖ್ಯಮಂತ್ರಿ ನಾನು. ಅಂದರೆ ಸುದೀರ್ಘವಾದ ಮುಖ್ಯಮಂತ್ರಿ ನಾನು. ದಿವಂಗತ ಆಗ್ಬೋದೇ ಹೊರತು ಮಾಜಿ ಇಲ್ಲವೇ ಇಲ್ಲ. ಇವತ್ತು ನೋಡಿ, ಕರ್ನಾಟಕ ಅಲ್ಲ ಇಡೀ ದೇಶದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳು ಬರ್ತಾರೋ ಹೋಗ್ತಾರೋ ಬರ್ತಾರೋ ಹೋಗ್ತಾರೋ, ನಾನು ಹೋಗೋದಿಲ್ಲ. ಪರ್ಮನೆಂಟ್ ಮುಖ್ಯಮಂತ್ರಿ. ನಾನು ಹೋದಾಗ ನನ್ನ ಜೊತೆಯಲ್ಲಿ ಮಾ ದಿವಂಗತ ಬರುತ್ತೆ, ಮಾಜಿ ಮುಖ್ಯಮಂತ್ರಿ ಆಗೋದೇ ಇಲ್ಲ. ನಾನು ಒಬ್ಬರೇ ಇವತ್ತಿನ ದಿವಸ ಅಂತ ಹೆಸರು ಯಾರಿಗೆ ಸಿಕ್ಕುತ್ತೆ ಅಲ್ವರ?
ಹ್ಞೂ ಹ್ಞೂ
ಏನೋ ಬಂದುಬಿಡ್ತಂತ ನಾಟಕ ಮುಂದೆ ಬಂದಾಗ ಹೇಳ್ತೀನಿ ಅದನ್ನು. ಆಗೋಗಿ ಆ ಚಂದ್ರಶೇಖರನು ಹೋಗಿ ಈಗ ಮುಖ್ಯಮಂತ್ರಿ ಚಂದ್ರು ಆಗಿದ್ದೀನಿ. ನೀವು ಬಂದಾಗ ನನಗೀಗ ಸಾವಿರದ ಒಂಬೈನೂರ ಐವತ್ತ್ಮೂರು ಆಗಸ್ಟಲ್ಲಿ ಹುಟ್ಟಿದ್ದು ನಾನು.
ಓ, ಈಗ ನಿಮ್ಮ ಹುಟ್ಟುಹಬ್ಬ ಬಂತು,
ನಾಳೆ ಇಪ್ಪತ್ತೆಂಟನೇ ತಾರೀಕಿಗೆ ನನಗೆ ಎಪ್ಪತ್ತೊಂದು ವರ್ಷ ಮುಗಿಯುತ್ತೆ.
ಎಪ್ಪತ್ತೆರಡು ಕಾಲಿಡ್ತೀರಿ.
ಎಪ್ಪತ್ತೆರಡಕ್ಕೆ ಕಾಲಿಡ್ತಾ ಇದ್ದೀನಿ.
ಇದು ನನ್ನ ಹುಟ್ಟಿದ್ದ ಜಾಗದ ಪರಿಸ್ಥಿತಿ. ದೊಡ್ಡ ಬುದ್ಧಿವಂತ ಅಲ್ಲ, ಇಲ್ಲ ವಿದ್ಯಾವಂತನಲ್ಲ, ಅಷ್ಟೊಂದು ತಲೆಗೆ ಹತ್ತಿರಲಿಲ್ಲ. ಆಮೇಲೆ ಹಿಂಗೆ ಕನ್ನಡ ಬಿಟ್ಟು ಇನ್ಯಾವ ಭಾಷೆನೂ ನಮ್ಗೆ ನಮ್ಮೂರ ಕಡೆ ಬೇರೆ ಭಾಷೆನೂ ಮಾತಾಡ್ತಿರ್ಲಿಲ್ಲ, ಯಾರೂ ಮಾತಾಡೋರು ಇರಲಿಲ್ಲ. ಅಥವಾ ಅಲ್ಪಸಂಖ್ಯಾತರು ಮುಸಲ್ಮಾನರು ಇರ್ತಾರೆ, ಅವ್ರು ಮಾತಾಡೋದು ಅದು ಬರಲ್ಲ, ಎಂಥದ್ದು ಇಲ್ಲ ನಮ್ಮೂರಲ್ಲಿ. ಹಂಗಾಗಿ ನನಗೆ ಬತ್ತಿದೆ ಅದೊಂದು ಭಾಷೆ. ಕೀಳಿರಿಮೆ ಬೇರೆ. ಯಾರಾದರೂ ಸ್ವಲ್ಪ ನಗರಕ್ಕೆ ಕರ್ಕೊಂಡು ಹೋಗ್ಬಿಟ್ರೆ ನಮಗೆ ಭಯ ಹತ್ಕೊಂಡ್ಬಿಡೋದು, ಇದೇನಪ್ಪ ಇದು ಮೋಟಾರ್ ಸೈಕಲ್ಲು ಇದು ಇದು ಅಂತ ಅಂದ್ಬಿಟ್ಟು ಹಂಗೆ ಹಂಗೆ ಬೆಳೆದಂಥವ್ರು. ಸುಮಾರಾಗಿದ್ದ ಜಮೀನಿನಲ್ಲಿ ಜೀವನ ಮಾಡ್ಕೊಂಡು ಕಾಲ ಕಳ್ಕೊಂಡು ಬರ್ತಿದ್ದು, ಓದ್ಸೋಕ್ಕೆ ಸುಮಾರಾಗಿ ಅನುಕೂಲ ಇತ್ತು. ಆದರೆ ಅವರು ಎಲ್ಲೆಲ್ಲೋ ಕರ್ಕೊಂಡೋಗಿ ಓದಿಸ್ಬೇಕು ಅನ್ನೋ ಸ್ಥಿತಿಲಿ ಏನಿರಲಿ, ಎಲ್ಲಿ ಸಿಗುತ್ತೆ ಅಲ್ಲಿ ಓದ್ತಿರ್ಲಿ ಅಂತ. ಆಮೇಲೆ ಇವ್ರು ಯಾಕೋ ಒಂದರಿಂದ ಮೇಷ್ಟ್ರುಗಳು ಹೇಳೋರು, ಒಂದು ಸ್ವಲ್ಪ ದಡ್ಡನೇ ಓದ್ತಾ ಇಲ್ಲ, ಸರಿಯಾಗಿ ಮಾರ್ಕ್ಸ್ ಬರ್ತಿಲ್ಲ ಅಂತ ಹೇಳ್ತಿದಾಗ ಒಂದರಿಂದ ನಾಲ್ಕು ಆದಮೇಲೆ ಎಂಟುಗಾನಹಳ್ಳಿಗೆ ಹೋದೆ, ಒಂದು ನಡ್ಕೊಂಡು ಹೋಗಿ ಜೊತೆಲಿ. ಅಲ್ಲೂ ಯಾಕೋ ಇವನು ಓದೋದಿಲ್ಲ, ಅದು ಪ್ರೀತಿ ಜಾಸ್ತಿ ಇರುವ ಒಬ್ಬನೇ ಗಂಡು ಮಗ ಅಂತ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಮನೆಯಿಂದ ಬೇರೆ ಓಡಿಸೋದೇ ಒಳ್ಳೇದು, ಇವ್ನು ಇಲ್ಲಿ ಓದಿಸೋದು ಸರಿ ಹೋಗಲ್ಲ ಅಂತ. ನಮ್ಮ ತಾಯಿಯ ತಂಗಿ ಊರು ಮುತ್ಸಾಗರ ಅಂತ ಈ ಕುಣಗಲ್ ಹತ್ರ ಇದೆ, ಕುದೂರು ಅಂತ ಕೇಳಿದ್ದೀರಾ? ಆ ಕುದೂರ್ ಹತ್ರ ಮುತ್ಸಾಗರ ಅಂತ ನಮ್ಮ ಚಿಕ್ಕಪ್ಪವ್ರವರು. ಅಲ್ಲಿ ಅವ್ರ ಮನೆಗೆ ಕರ್ಕೊಂಡೋಗಿ ಅಲ್ಲಿ ಕುದೂರ್ ಹತ್ರ ಸ್ವಲ್ಪ ಸ್ಟ್ಯಾಂಡರ್ಡ್ ಇರುತ್ತೆ ಓದಿಸೋಣ ಅಂತ ಬಿಟ್ಟರು. ಅಲ್ಲಿ ಒಂದು ವರ್ಷ ಬಿಟ್ಟರು. ಅದೇನು ಯಥಾ ಪ್ರಕಾರ ಏನು ಇಂಪ್ರೂವ್ಮೆಂಟ್ ಏನು ಕಾಣಲಿಲ್ಲ. ಭಾಳ ಚೆನ್ನಾಗಿ ಅನುಕೂಲವಾಗಿ ಅಲ್ಲಿ ಫೇಲ್ ಆದೆ. ಅದು ಯಾವುದು ಅದು ಏನು ಕ್ಲಾಸ್ ಎಕ್ಸಾಮೇ ಫೇಲ್ ಆಗಿದ್ದೀನಿ, ಇಮ್ಮಿಡಿಯೇಟ್ ಪಬ್ಲಿಕ್ ಎಕ್ಸಾಮ್ ಅಲ್ಲ ಅದು, ಮೇಷ್ಟ್ರೇ ಪಾಸ್ ಮಾಡೋಕ್ಕಾಗದೇ ಇರೋ ಸ್ಥಿತಿ ಅಂತ ಇಟ್ಟರೆ. ಅವು ಅವರೂ ಅವ್ರ ಮನೆಯಿಂದ ಬಂದವನೇ ಹುಡುಗ, ನಮ್ಮ ಅಕ್ಕನ ಮಗ ಪಾಪ ಅವನೇ ಅಂತ ಓದ್ಸೋಕ್ಕೆ ಹೋಗ್ತಿದ್ರು. ಅಲ್ಲಿಂದ ಈಗ ನಮ್ಮ ಜೊತೆಲಿ ನಾಗರಾಜ ಅಂತ ಒಬ್ಬ ಗೆಳೆಯ ಇದ್ದ, ಅವ್ನು ತುಂಬ ಬುದ್ಧಿವಂತ, ಚೆನ್ನಾಗಿ ಓದ್ತಿದ್ದ. ಇನ್ನೊಬ್ಬರು ಬಲರಾಮಣ್ಣ ಅಂತ ಈಗ ಮಧುಗಿರಿಲಿದ್ದಾರೆ, ಅವರು ಸ್ವಲ್ಪ ಬುದ್ಧಿವಂತರು ಬಿಟ್ಟರು. ನಾನೊಬ್ಬನೇ ದಡ್ಡ. ಅದು ಸಾಮಾನ್ಯ ಜ್ಞಾನ ಇತ್ತು ಅಂತ ಕಾಣಿಸುತ್ತೆ. ಹೀಗೆ ನನ್ನ ಬೆಳವಣಿಗೆ ವಿಚಿತ್ರ ನಾನು ಬರ್ತೀನಿ. ಇದಿಷ್ಟಾಗಿ ಅಲ್ಲಿ ಬಿಟ್ರಲ್ಲ, ಅಲ್ಲಿಂದ ಅನಿವಾರ್ಯವಾಗಿ ನನ್ನನ್ನು ಮಠಕ್ಕೆ ಹಾಕಿದ್ರು. ಬೆಟ್ರ್ ಜಾಗ ಸಿದ್ಧಗಂಗಾ ಮಠ ನಮ್ಗೆ ಹತ್ರ ನಮ್ಮೂರಿಗೆ, ಅಲ್ಲಿಗೆ ಹಾಕೋಣ ಅಂತ ಎಲ್ಲರೂ ಮಾತಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು. ಅದು ಆರನೇ ತರಗತಿ, ಏಳನೇ ತರಗತಿ, ಎಂಟನೇ ಅಲ್ಲ ಅಲ್ಲ ಏಳನೇ ತರಗತಿ, ಎಂಟು, ಒಂಬತ್ತು, ಹತ್ತು, ಅಲ್ಲಿ ಪ್ಲಸ್ ಒಂದು ವರ್ಷ ಇದು ಪಿ ಯು ಸಿ.
ನಾಲ್ಕು ವರ್ಷ
ಆವಾಗ ಪಿ ಯು ಸಿ ಒಂದೇ ವರ್ಷ ಇತ್ತು ನಮಗೆ ಮಾತ್ರ.
ಓ
ಎರಡು ವರ್ಷ ಇರಬೇಕಲ್ಲ ಎಲ್ಲ, ಲೆವೆಂತ್ ಸ್ಟ್ಯಾಂಡರ್ಡ್ ಅಂತ ಮಾತ್ರ ಇತ್ತು. ಒಂದು ಸ್ವಲ್ಪ ವರ್ಷಗಳು ಇತ್ತದು, ನಮ್ಮದೇ ಕೊನೆ ಬ್ಯಾಚು. ಆ ಒಂದು ವರ್ಷದ ಮುಗಿಸ್ಕೊಂಡಾದಮೇಲೆ ಬೆಂಗಳೂರಿಗೆ ರವಾನೆ ಆದೆ. ಅದು ಹೆಂಗಾಯಿತು ಅನ್ನೋದಕ್ಕೆ ಎಂಥ ದಡ್ಡ ಇರ್ಬೋದು ನಾನು. ಇವತ್ತು ನೀವು ನೋಡ್ತಿರೋ ಮುಖ್ಯಮಂತ್ರಿ ಚಂದ್ರು ಮಾತಾಡ್ತಾ ಇದ್ದೀನಿ, ಧೈರ್ಯ ಇದೆ, ಸ್ಟೇಜ್ ಮೇಲೆ ಮಾತಾಡ್ತೀನಿ, ರಾಜಕಾರಣಿ ಆಗಿದ್ದೀನಿ, ಅಥವಾ ಯಾವ ಸಬ್ಜೆಕ್ಟ್ ಕೊಟ್ಟರು ಒಂದಿಷ್ಟು ಸ್ವಲ್ಪ ಸ್ವಲ್ಪ ನಿಮ್ಮನ್ನು ಮೆಚ್ಚೋಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ಬೋದು. ಪಾಠ ಲೋಕ ತಿರುಗು ಕೋಶ ಓದು ಅಂತಾರಲ್ಲ, ಹಂಗೆ ಓದುವ ಹುಚ್ಚು ಆಮೇಲೆ ಬಂತು ನನಗೆ. ಎಲ್ಲ ಫೇಲಾಗಿ ಫೈನಲ್ಲಾಗಿ ಕೆಲಸ ಸಿಕ್ಕಿದ ಮೇಲೆ ಓದಿದ್ದು ನಾನು. ಹ್ಞೂ ಒಂದು ಸಣ್ಣ ಉದಾಹರಣೆ ಊರಿನಲ್ಲಿ ಕೇಳ್ತೀನಿ, ತು ಚೆನ್ನಾಗಿ ಯಾಕೆ ಬೆಳೆಸಿದ್ರು ಮತ್ತು ದಡ್ಡ ಹೆಂಗೆ ಅಂತ. ತುಪ್ಪ ಕತೆ ನಿಮ್ಗೆ ಹೇಳ್ತೀನಿ. ತುಪ್ಪ ಅಂತ ಒಂದಿದೆ ಅಲ್ವಾ, ನಮ್ಮನೆಯಲ್ಲಿ ಆಗಲೇ ಗುಂಡು ಗುಂಡಿದ್ದೆ ನಾನು. ನಮ್ಮ ತಾಯಿಗೆ ನಮ್ಮ ತಂದೆಗೆ ಇವನು ಸಿಕ್ಕಾಪಟ್ಟೆ ದಪ್ಪ ಆಗ್ತಾವನೆ, ತುಪ್ಪ ಹಾಕೋದು ನಿಲ್ಲಿಸ್ಬಿಡು ಅಂತ ಒಂದು ವಾರ್ನಿಂಗ್ ಏನೋ ಆಗಿತ್ತು ಅಂತ ಕಾಣಿಸುತ್ತೆ. ಅಂದರೆ ವಾರಕ್ಕೊಂದ್ಸತಿ ಕೊಡು, ದಿವಸ ಕೊಡೋಕೆ ಹೋಗಬೇಡ.
ಅಂತ.
ಆಗಲಿ
ಅಂದರೆ ವೆಯ್ಟ್ ಕ ಅವ್ರ ಪ್ರೀತಿಯಿಂದಲೇ ಕಡಿಮೆ ಆಗಲಿ ಅಂತ ಯಾರ್ಯಾರೋ ಹೇಳಿದ್ದಾರೆ, ಏನೋ ಆಗಿದೆ. ಅದು ಯಾವುದನ್ನ ಔತಣ ಮಾಡಿದಾಗಲೋ ಹಬ್ಬದಾಗಲೋ ಇಂಥದ್ರಲ್ಲೂ ಒಂದಿಷ್ಟು ತುಪ್ಪ ನೋಡುವಂಥ ಸ್ಥಿತಿಗೆ ಬಂದ್ಬಿಟ್ಟೆ ನಾನು. ತಿಂತಿದ್ದು ಚೆನ್ನಾಗಿ ಬೇರೆ ಆಸೆ ಇತ್ತದು. ಆಮೇಲೆ ತುಪ್ಪದ್ದು ಕ್ವಾ ಕ್ವಾಲಿಟಿನೂ ನನಗೇನು ಗೊತ್ತಿರಲಿಲ್ಲ. ಇರಲಿ, ಯಾಕೆ ಹೇಳ್ತೀನಿ ಮಾತಾ ಅಂತ. ನಮ್ಮದು ಹಳ್ಳಿ ಮನೆ, ಮಣ್ಣಿನ ಮನೆ. ಈಗೇನು ಮಾಡೋದು, ತುಪ್ಪ ತಿನ್ನಲೇಬೇಕಲ್ಲ. ಸ್ಕೂಲ್ಗೆ ಹೋಗ್ತಾಯಿದ್ದೆ, ನಾಲ್ಕನೇ ಕ್ಲಾಸ್ಗೆ ಹೋಗೋ ಅಂಥ ಸಂದರ್ಭದಲ್ಲಿ ಕೊಡ್ತಾ ಇಲ್ವಲ್ಲ, ಐದು ದಿವಸ ಆಗೋಗಿದೆ ತುಪ್ಪ ತಿಂದೇ ಇಲ್ಲ. ಮನೆ ಒಳಗೆ ನಮ್ಮ ತಂದೆ ಏನು ಮಾಡೋರು, ಅಂಗಡಿ ಒಂದು ಇತ್ತು, ಅಂಗಡಿಗೋಸ್ಕರ ಸಾಮಾನು ತರಕೋ ಎಲ್ಲಿಗೋ ಒಂದು ಆರೇಳು ಕಿಲೋಮೀಟ್ರ್ ದೂರದ ನಗರಕ್ಕೆ ಹೋಗೋರು, ನೆಲಮಂಗಲ ಅಂತ. ನಮ್ಮ ತಾಯಿ ಜಮೀನ್ದೆಲ್ಲನೂ ಅವ್ರು ಇಲ್ಲದೆ ಇದ್ದಾಗ ಅವ್ರು ನೋಡ್ಕೊಳ್ಳೋರು. ಅಂದರೆ ಬುತ್ತಿ ಕಟ್ಕೊಂಡು ಕೆಲಸಗಾರರಿಗೆ, ಆಳುಗಳಿಗೆ, ಇವರಿಗೆಲ್ಲನೂ ಕಟ್ಕೊಂಡು ಅಲ್ಲಿಗೆ ಹೋಗೋರು. ಅಂದರೆ ಅಂಥ ಟೈಮ್ ನೋಡ್ಕೊಂಡು ಮನೇಲಿ ಯಾರೂ ಇರ್ತಿರ್ಲಿಲ್ಲ. ಹೆಣ್ಮಕ್ಳು ಎಲ್ಲೆಲ್ಲೆಲ್ಲ ಕೆಲಸಕ್ಕೆ ಹೋಗಿರೋರು. ಒಂದು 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 ತಂಗಿನ ಇನ್ನೊಬ್ರು ಮನೆಗೆ ಬಿಟ್ಟಿದ್ರು, ಒಂದು ತಂಗಿನ ಇನ್ನೊಬ್ರು ಮನೆಗೆ ಬಿಟ್ಟಿದ್ರು. ಹಾಗಾಗಿ ಮನೇಲಿ ಇಲ್ಲದೆ ಇರೋ ಸಮಯ ನೋಡಿಕೊಂಡು ಇವತ್ತು ತುಪ್ಪ ಕದ್ದು ತಿಂದುಬಿಡೋಣ, ನಾನೇನೆ ಬರೀ ತುಪ್ಪನೇ ತಿನ್ಕೊಂಡು ಹೋಗ್ಬಿಡೋಣ. ಸ್ಕೂಲ್ಗೆ ಎರಡು ಪುಸ್ತಕ ಇರೋದಲ್ಲ, ಅದೆಲ್ಲ ಹಿಂಗೆ ಹಿಡ್ಕೊಂಡು ಹೋಗೋ. ಅಲ್ಲಿಂದ ನಮಗೆ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ನಡ್ಕೊಂಡು ಹೋಗ್ಬೇಕು ಸ್ಕೂಲ್ಗೆ ನಮ್ಮ ಮನೆಯಿಂದ. ನಾನು ನೋಡಿದೆ ಬಾಗಿಲುಗಳೆಲ್ಲ ಹಾಕಿತ್ತು. ಸರಿ, ನಾನು ಯಾರೂ ಬರೋದಿಲ್ಲ ಅಂತ ನೋಡಿಕೊಂಡು ತುಪ್ಪ ಎಲ್ಲಿದೆ ಅಂತ ನೋಡ್ಕೊಂಡಿದ್ದೆ. ನಮ್ಮ ಕೈಲೆಲ್ಲ ಜನತೆಗೆ ಈ ಮೂರು ದಾರ ಕಟ್ಬಿಟ್ಟು ಮಡಿಕೆ ಒಳಗಡೆ ಹಾಕಿರ್ತಾರೆ. ನಿಮಗೆಲ್ಲ ಅದರ ಅನುಭವ ಇದೆಯಲ್ಲ ಗೊತ್ತಿಲ್ಲ, ಈ ಥರ ಕುಡಿಕೆ.
ಮೊಸರು ಗಡಿಗೆ, ತುಪ್ಪದ ಗಡಿಗೆ,
ಹಾಂ, ಅವೆಲ್ಲನೂ ಇರುವೆ ಅದ್ದೇ ಇರಲಿ, ಇನ್ನೇನೋ ಪ ಹುಳ ಪಡೆ ಬರದೇ ಇರಲಿ, ಹಿಂಗೆ ನೇತು ಹಾಕ್ಬಿಟ್ಟಿರ್ತಾರೆ.
ಹುಳ ಪಳ ಬರದೇ ಆ ಬೆಕ್ಕಿನ ಮರಿ ಮುಟ್ಟದೆ ಇರಲಿ
ಆ ಬೇಕಾದಾಗ ಇವರು ಅದು ಯಾವುದೋ ಒಂದು ಸ್ಟೂಲೋ ಗೀಲೋ ಬೆಂಚು ಹಾಕ್ಕೊಂಡು ಅದನ್ನು ತಕ್ಕೊಂಡು ಮಾಡ್ಕೋತಾರೆ.
ಬಳಸ್ತಾರೆ.
ಹತ್ತದೆ ಫಸ್ಟ್ ಒಂದು ಸತಿ ಹತ್ತಕ್ಕೆ ನೋಡ್ತೀನಿ, ಎಟುಕ್ತಾ ಇಲ್ಲ. ಸೊ ಅದು ಈ ಬಕೀಟ್ ಅಂತ ಇರ್ತದೆ ಗೊತ್ತಾ, ಅವಾಗೆಲ್ಲ ತ ಇದ್ರದ್ದು ಬಕೀಟ್, ಸ್ಟೀಲ್ ಬಕೀಟ್ಗಳು. ಆ ಸ್ಟೀಲ್ ಬಕೀಟ್ ಇಟ್ಕೊಂಡು ದಬಾಕ್ದೆ, ಹಂಗೂ ಎಟಕಲಿಲ್ಲ. ಇನ್ನೊಂದು ಬಕೆಟ್ ಇಲ್ಲ, ಒಂದು ಸ್ವಲ್ಪ ತಳ ಇರುವಂಥದ್ದೊಂದು ಬ ಬಿಂದಿಗೆ ಸಿಕ್ತು. ಆ ಬಿಂದಿಗೆನೂ ಹಿಂಗೆ ದಬಾಕದ್ರ ಮೇಲೆ ಇಟ್ಟೆ. ಮೇಲೆ ಹತ್ತಿ ಅದ್ರ ಮೇಲೆ ಹತ್ತಿದ ತಕ್ಷಣ ಅದು ಸಿಕ್ತು.
ಸಿಕ್ಬಿಡ್ತು
ಎಂಥ ದಡ್ಡ ಅನ್ನೋದಕ್ಕೆ ಅಷ್ಟೆಲ್ಲ ಮಾಡ್ಕೊಂಡು ಹೋಗ್ಬೇಕಾದ್ರೆ ತುಪ್ಪ ತಗೊಳಕ್ಕೆ ಏನಾದ್ರು ತೊಗೊಂಡೋಗಿರ್ಬೇಕಲ್ವಾ. ಇದು ಬರೀ ಚೆಕ್ ಮಾಡೋಕ್ಕಾದಂಗಾಯ್ತು. ತಿರ್ಗಾ ಇಳಿದೆ ಅಯ್ಯೋಯ್ಯೋ ಅಂತ. ಸ್ಪೂನು ಎಂಥದ್ದು ಇರ್ತಾವಲ್ಲ, ಅದನ್ನು ಒಂದು ಇಟ್ಕೊಂಡು ಅಲ್ಲೇ ಒಂದು ಎರಡು ಮೂರು ಸ್ಪೂನ್ ತಿಂದ್ಬಿಟ್ಟು ಒಟ್ಪೋಣ ಎಲ್ಲ ಅಂತೇಳಿ ಒದ್ದಾಡ್ಕೊಂಡು, ಗೊತ್ತಿಲ್ಲ ಅದು ಅಳ್ಳಾಡ್ತಿರ್ತದೆ. ಅವು ಕಾಣಿಸ್ತು. ಆ ಮುಂಡೆ ಮಗು ನೋಡಿದ್ರೆ ಗಟ್ಟಿಗಿದೆ, ತುಪ್ಪ ಗಟ್ಟಿಗಿರೋದು ನೋಡೇ ಇಲ್ಲ ನಾನೆಲ್ಲ, ಕಾಯಿಸಾಕ್ತಿದ್ದು ನಮಗೆ ಪೆಳ್ಳೆ ಪೆಳ್ಳೆ ಥರ ಇಲ್ಲ, ಅದು ಹಿಂಗಿದೆಯಲ್ಲ ಅಂತ ಅಂದ್ಬಿಟ್ಟು. ಬಟ್ ಹಸಿರು ಕಲರ್ ಹಸೂರಿಗಿತ್ತು ತುಪ್ಪ, ಅದೆಲ್ಲ ಅದೇನೋ ಹಾಕಿರ್ತಾರಲ್ಲ ಅರಿಶಿನ ಎಲ್ಲ. ಸರಿ ಆಯ್ತು, ಏನು ಮಾಡೋದು, ಓ ಇವಾಗ ಇಲ್ಲಿ ತಿನ್ನೋದು ಬೇಕೇ ಇಲ್ಲ, ಸ್ಕೂಲ್ಗೆ ಹೋಗುವಾಗ ತಿನ್ನೋಣ, ಯಾಕೆ ತಿನ್ನಬೇಕು ಅಂತ ಕಟ್ ಮಾಡಿ ಚಾಕ್ಲೇಟ್ ಕಟ್ ಮಾಡ್ಕೊತೀವಲ್ಲ ಹಾಗೆ ಮೂರು ಪೆಳ್ಳೆ ಇದರೊಳಗಡೆ ಜೋಬಿಗೆ ಇಟ್ಕೊಂಡೆ, ತುಪ್ಪದ ಇದು ಸಹ ಗೆಡ್ಡೆಗಳನ್ನ ಇಟ್ಕೊಂಡು ಕೆಳಗಡೆ ಹಿಡಿದು ಮಾಮೂಲಿ ಬಿಂದಿಗೆ ಗಿಂದಿಗೆ ಎಲ್ಲ ತೆಗೆದು ಎಲ್ಲೆಲ್ಲಿ ಇಡಬೇಕು ಇಟ್ಬಿಟ್ಟು ಸ್ಕೂಲ್ಗೆ ಹೊರಟೆ.
ಗೆಡ್ಡೆ.
ಹೋಗ್ತಿರ್ಬೇಕಾದ್ರೆ ಯಾರ ನೋಡ್ಬಿಟ್ಟಾರು ಅಂತ ಹಿಂಗೆ ಬಿಸಿಲು, ಬಿಸಿಲಿನಲ್ಲಿ ಒಂದು ಒಂದು ಫರ್ಲಾಂಗೋ ಒಂದು ಫರ್ಲಾಂಗೋ ಹೋಗ್ಬೇಕು. ಹೋಗಿ ಅಯ್ಯೋ ಅರ್ಧದು ಹೋದ್ಮೇಲೆ ತಿನ್ಕೊಂಡು ಆಮೇಲೆ ಹೋಗೋಣ ಅಂತ ತೆಗಿತೀನಿ, ವಾಸನೆ ಬರ್ತಾ ಇದೆ ಅಷ್ಟರೊಳಗೆ. ಅಲ್ಲಿ ಹಾಕೊಂಡಾಗ ವಾಸನೆ ಬರ್ತಿರಲಿಲ್ಲ ಹೆಚ್ಚಿಗೆ. ಈಗ ಬಿಸಿಲಿನ ಕರಗ್ತಾ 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 ಚೆನ್ನಾಗಿ ವಾಸನೆ ಅವ್ರಿಗೆ ಅಮ್ಮ ತಿನ್ಬೋಣ ಅಂತ ಹಿಂಗೆ ತೆಗೆದ್ರೆ ಪುಸ್ತಕ ರ್ಯಾಪರ್ ನೆಂದೋಯ್ತು, ತುಪ್ಪ ಇಲ್ಲಿಲ್ವೇ ಇಲ್ಲ. ಈಗ ಸ್ಕೂಲ್ಗೆ ಹೋಗ್ಬೇಕು, ಗಬ್ಬು ಎಷ್ಟು ದೂರ ಬರುತ್ತೆ ಗೊತ್ತು, ಅಷ್ಟು ಒಳ್ಳೆ ತುಪ್ಪ ಅದು ವಾಸನೆ ಸ್ಕೂಲವ್ರಿಗೆಲ್ಲ ಗೊತ್ತಾಗುತ್ತೆ. ತುಪ್ಪನೂ ಸಿಗಲಿಲ್ಲ, ವೃಥಾ ಕೆಡ್ತು, ಭಂಗ ವದೇ. ಇವಾಗ ಮೇಷ್ಟ್ರು ಹೊಡಿತಾರೆ ಫಸ್ಟು, ಇಂಥ ಕೆಲಸ ಮಾಡಿದ್ದೆ ಕಳ್ತನ ಅಂತ. ಆಮೇಲೆ ಅಮ್ಮ ಅಪ್ಪ ಅಮ್ಮಂಗೆ ಹೇಳಿ ಹೇಳ್ತಾರೆ, ಅವ್ರು ಹೊಡಿತಾರೆ, ಇದೇನು ಇಂಥ ಕೆಲಸ ಆಗೋಯ್ತಲ್ಲ, ಅದಕ್ಕೇನಾದರೂ ಪ್ಲ್ಯಾನ್ ಮಾಡಬೇಕು ಅಂತ. ಈಗ ತುಪ್ಪದ ಮನೆ ಹಾಳಾಗೋಯ್ತು, ತಿನ್ನಂಗಿಲ್ಲ.
ತುಪ್ಪದ ಆಸೆ ಹೋಯ್ತು,
ಏನು ಅಲ್ಲಿಂದ ಇನ್ನೊಂದು ಫರ್ಲಾಂಗ್ ಹೋದರೆ ಹಳ್ಳ, ನಮ್ಮೂರಲ್ಲಿ ನೀರು ಹರಿತಿರ್ತಿದ್ದ ಹಳ್ಳ. ಅಯ್ಯೋ ಒಕ್ಕಂಬಿಡೋಣ, ಸ್ಕೂಲಿಗೆ ಚಕ್ಕರ್ ಹಾಕಿದ್ರು ಅದು ಒಂದೇ ಏಟ್ ಬೀಳೋದು ಮೇಷ್ಟ್ರ ಹತ್ರ. ಯಾಕೆ ಹೋದ್ರೆ ಹಿಂಗೇನೋ ಆಯಿತು ಸರ್ ಓದ್ತೆ ಅಂತ ಹೇಳ್ಬಿಡೋಣ ಅಂತ ಅಲ್ಲಿ ಓಡೋದೆ. ಅಲ್ಲಿಗೆ ತಿರ್ಕೊಂಡು ಪುಸ್ತಕ ಅಲ್ಲಿ ಇಟ್ಬಿಟ್ಟು ಇದನ್ನು ಬನೀನು ಎಂಥದ್ದು ಶರ್ಟ್ ಇತ್ತಲ್ಲ ತೆಗೆದು, ನೀರು ನೀ ಸೋಪಿಲ್ಲ ಏನೂ ಇಲ್ಲ, ನೀರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ನೆನೆಸ್ಬಿಟ್ಟು ಹಿಂಗೆ ಉಜ್ಜಿಬಿಟ್ರೆ ಆನಂದ ಆಗೋಯ್ತು. ನೀರಿನ ಬಣ್ಣ ಬಂದ್ಬಿಡ್ತಲ್ಲ ಒಣಗಿದ್ಮೇಲೆ ಆಯಿತು ಅಂತ ನಾನು ತಿಳ್ಕೊಂಡೆ.
ಕ್ಲೀನ್ ಆಗೋಯ್ತು,
ಅದು ತಿರ್ಗಿ ಹಾಕೊಂಡು ಪುಸ್ತಕ ಹಿಡ್ಕೊಂಡು ಸ್ಕೂಲಿಗೆ ಬರೋ ಹೊತ್ತಿಗೆ ತಿರ್ಗಾ ಇಷ್ಟ ಇಲ್ಲ, ಕರೆ ಅಲ್ಲೇ ಇತ್ತು,
ತುಪ್ಪದ ಮಾರ್ಕು.
ವಾಸನೆ ಹೋಗಿಲ್ಲ ಪೂರ್ತಿ. ಏನಾಕೆ ವಸ್ತು ಮಾಡಿದ್ದೀನಲ್ಲಿ ಅಂದರೆ ಎಷ್ಟು ನಾಲೆಡ್ಜ್ ನಮ್ಗೆ ಕಾಮನ್ ಸೆನ್ಸ್ ಇದೆ, ಏನು ಬ ಅನುಭವದಿಲ್ಲ. ಮೇಷ್ಟ್ರು ಗೊತ್ತಾಗಿ ನಗುನು ಬಂತು, ಅವ್ರಿಗೆ ಹಿಡ್ಕೊಂಡು ಹೊಡೆದ್ರು ಎರಡು ಏಟು, ಏನು ಮಾಡ್ಕೊಂಬಂದು ಯಾಕೆ ಸ್ಕೂಲಿಗೆ ಚಕ್ಕರ್ದಾಗೆಲ್ಲ ಇದೆಲ್ಲ ಕತೆ ಗೊತ್ತಾಗಿ ಮನೆಯವ್ರಿಗೂ ಗೊತ್ತಾಗಿ ಅವರು ಎರಡು ಹೊಡೆದು. ಆಮೇಲೆ ನಾಳೆಯಿಂದ ನೋಡಮ್ಮ ಹೋಗಲಿ, ಕಳ್ತನ ಕಲ್ತು ಬಿಡ್ತಾನೆ ಅವನು. ಇದರಿಂದ ಒಂದು ಪಾಠ ಏನಂತಂದರೆ, ಒಂದು ತುಪ್ಪ ಸಿಕ್ತು, ಕಳ್ತನ ಕಲಿತಾನೆ, ಅದರಿಂದ ಕೊಟ್ಬಿಡು, ಆ ಥರದ ಹಠ ಮಾಡಬೇಡ, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕು, ಕಡಿಮೆ ಹಾಕು ಅಂತ ಹೇಳಿದ್ರು. ತುಪ್ಪನೂ ಸಿಕ್ತು. ಆಮೇಲೆ ನನ್ನ ತುಪ್ಪದ ಗುಣನೂ ನನಗೆ ಅರ್ಥ ಆಯಿತು. ಇದು ಮೊದಲನೇ ಬುದ್ಧಿವಂತಿಕೆಯ ನನ್ನ ಪ್ರದರ್ಶನ ನಾಲ್ಕನೇ ತರಗತಿ ಒಳಗೆ. ಇಮ್ಮಿಡಿಯೇಟಾಗಿ ಇನ್ನೊಂದು ನಡೀತು.
ಕಾಂಚನ ಕಾಂಚನ ಮಿನ ಮಿನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.